ಆತ್ಮೀಯರೇ, ನಾವು ಇವತ್ತಿನ ದಿವಸ ವಿಶೇಷವಾಗಿ ಇಲ್ಲೊಂದು ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಹೋಮದ ಹೆಸರು ಐಕ್ಯಮತ್ಯ. ಈ ಐಕ್ಯಮತ್ಯ ಹೋಮವನ್ನು ಯಾಕೆ ಮಾಡಬೇಕು, ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಹೀಗೆ ಹಲವಾರು ಪ್ರಶ್ನೆಗಳು ಹುಟ್ಟುಕೊಳ್ತದೆ. ಐಕ್ಯಮತ್ಯ ಅಂದ್ರೆ ಏನು ಹಾಗಿದ್ರೆ? ಐಕ್ಯಮತ್ಯ ಅಂದ್ರೆ ಹೊಂದಾಣಿಕೆ, ಐಕ್ಯಮತ್ಯ ಅಂದ್ರೆ ಪ್ರೀತಿ, ಐಕ್ಯಮತ್ಯ ಅಂದ್ರೆ ಅನ್ಯೋನ್ಯತೆ. ದಂಪತಿಗಳಲ್ಲಿ ಅಥವಾ ತಂದೆ ಮಕ್ಕಳಲ್ಲಿ ಅಥವಾ ತಾಯಿ ಮಕ್ಕಳಲ್ಲಿ ಅಥವಾ ಬಂಧುಗಳಲ್ಲಿ ಐಕ್ಯಮತ್ಯತೆಯನ್ನು ಉಂಟು ಮಾಡುವುದು ಈ ಹೋಮದ ಹೆಸರು, ಹೊಂದಾಣಿಕೆಯನ್ನು ಮಾಡುವಂತಹದ್ದು. ಇದಕ್ಕೆ ಚಂಡಿಕಾ ಪಾರಾಯಣದಲ್ಲಿ ಅರ್ಥಾತ್ ಸಪ್ತಶತಿಯಲ್ಲಿ ಒಂದು ಶ್ಲೋಕವನ್ನು ಅದ್ಭುತವಾಗಿ ಬರೆದಿದ್ದಾರೆ. ಬಾಲಗ್ರಹಾಭಿಭೂತಾನಾಂ ಬಾಲಾನಾಂ ಶಾಂತಿಕಾರಕಂ ಸಂಘಾತ ಭೇದೆ ಚಂದ್ರಣಾಂ ಮೈತ್ರೀಕರಣಮುತ್ತಮಂ. ಮೈತ್ರೀಕರಣಂ ಉತ್ತಮಂ, ಉತ್ತಮವಾದಂತಹ ಮೈತ್ರೀಕರಣವನ್ನು ಮಾಡಿ. ಈ ಮೈತ್ರೀಕರಣ ಅಂದ್ರೆ ಏನು ಹಾಗಿದ್ರೆ? ಈ ಹೊಂದಾಣಿಕೆಯೇ ಮೈತ್ರೀಕರಣ. ಒಬ್ಬರಿಗೆ ಮತ್ತೊಬ್ಬರಲ್ಲಿ ಪ್ರೀತಿ ವಿಶ್ವಾಸಗಳು ಹುಟ್ಟುವುದು, ಪ್ರೀತಿ ವಿಶ್ವಾಸದಿಂದ ಸಹಬಾಳ್ವೆಯನ್ನು ಮಾಡೋದು, ಅದಕ್ಕೆ ಮೈತ್ರೀಕರಣ ಹೇಳುವಂಥ ಹೆಸರು. ಆ ಮೈತ್ರೀಕರಣಕ್ಕೆ ಮತ್ತೊಂದು ಹೆಸರು ಐಕ್ಯಮತ್ಯ. ಇದಕ್ಕೆ ಜ್ಯೋತಿಷ್ಯ ಶಾಸ್ತ್ರಜ್ಞರು ಹೇಳಿರ್ತಕ್ಕಂಥದ್ದು ಐಕ್ಯಮತ್ಯಂ ಭವತ್ಯೇಷಾಂ ಬ್ರಾಹ್ಮಣಾನಾಂ ವಿಶೇಷತಃ ಇತರಾಣಾಂ ಅಶೇಷಾಣಾಂ ಸಂವಾದಾಗ್ನಿ ಪ್ರಸೀದತು. ಸಂವಾದಾಗ್ನಿ ಪ್ರಸೀದತು, ಸಂವಾದಾಗ್ನಿ ಹೇಳುವಂಥ ಒಂದು ಅಗ್ನಿ ಪ್ರಸೀದತು, ಅನುಕೂಲವನ್ನು ಮಾಡಿಕೊಡ್ತದೆ ಅಂತೆ. ಅಗ್ನಿ ಬೆಂಕಿ ನೋಡುವಾಗ ನಮಗೆ ಒಂದೇ ರೀತಿಯಲ್ಲಿ ಕಾಣಿಸ್ತದೆ, ಆದರೆ ಅಧ್ವರ್ಯವಾಗಿರ್ತಕ್ಕಂಥ ಅರ್ಥಾತ್ ಹೋಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾವ ಯಜಮಾನನಿಗೆ ಯಾವ ಹೋಮವನ್ನು ಮಾಡುವುದರಿಂದ, ಯಾವ ಅಗ್ನಿಯನ್ನು ಕರೆದು ಆ ಅಗ್ನಿಗೆ ಆಹುತಿಯನ್ನು ಕೊಟ್ಟಾಗ ಆ ಅಗ್ನಿದೇವದಿಂದ ನಮಗೆಲ್ಲ ಅನುಕೂಲವಾಗ್ತದೆ ಹೇಳುವಂತಹದ್ದನ್ನು ತಿಳಿದುಕೊಂಡು ಮಾಡಬೇಕಾಗಿರ್ತಕ್ಕಂತಹದ್ದು. ಎಲ್ಲ ಹೋಮಕ್ಕೂ ಒಂದೇ ಅಗ್ನಿ ಅಲ್ಲ, ಅಗ್ನಿಗೆ ಪ್ರತ್ಯೇಕ ಪ್ರತ್ಯೇಕವಾದಂತಹ ಹೆಸರುಗಳಿದ್ದಾವೆ. ಇವತ್ತು ಮಾಡಿರ್ತಕ್ಕಂತಹದ್ದು ವಿಶೇಷವಾದಂತಹ ಒಂದು ಐಕ್ಯಮತ್ಯ ಹೋಮ. ಐಕ್ಯಮತ್ಯ ಹೇಳುವಂತಹ ವಿಷಯವನ್ನು ಈಗಾಗಲೇ ತಿಳಿದುಕೊಂಡಿದ್ದಾಯಿತು, ಹೊಂದಾಣಿಕೆ.